ಹಾಯ್ ಹೆಲೋ ಅಸ್ಸಲಾಮ್ ಅಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನಾ. ಎಲ್ಲರಿಗೂ ನಮಸ್ತೆ. ಇವತ್ತು ಒಂದು ಹೊಸ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಇದ್ದೀನಿ. ಇವತ್ತು ನಮ್ಮ ಸೋನು ಸ್ಕೂಲಲ್ಲಿ ಕಲರ್ ಡ್ರೆಸ್ ಹೇಳಿದಾರಂತ ತುಂಬಾ ಲುಕ್ಕಾಗಿ ಪ್ರಿಟಿಯಾಗಿ ರೆಡಿಯಾಗಿದ್ದಾಳೆ. ಜಡೆ ಒಂದು ಬಾಚ್ತೀನಿ, ಮಿಕ್ಕಿದೆಲ್ಲ ರೆಡಿ ಇವಳೇ ಆಗ್ತಾಳೆ. ಇವಳಿಗೆ ರೆಡಿ ಆಗೋದು ಒಳ್ಳೊಳ್ಳೆ ಸ್ಟೈಲಿಶ್ ಆಗಿ ಕಾಣಿಸೋದು ಇವಳಿಗೆ ತುಂಬ ಇಷ್ಟ. ನೋಡ್ತಾ ಇರಬೇಕು ನೀವು, ಅವಳು ಅವಳಾಗೆ ಅವಳು ರೆಡಿ ಆಗಿರೋದಿದು. ಇನ್ನು ಚೆನ್ನಾಗಿ ರೆಡಿ ಆಗ್ತಾಳೆ. ಸ್ಕೂಲ್ಗಂತ ಸಿಂಪಲ್ಲಾಗಿ ರೆಡಿ ಆಗಿದ್ದಾಳೆ ಇವಾಗ. ಮತ್ತು ಇವರಿಬ್ಬರು ಸ್ಕೂಲ್ಗೆ ಹೋಗಿದ ತಕ್ಷಣ ನಮ್ಮನೆ ರಾಜ ಇವನು ಮನೆಯಲ್ಲಿರೋ ವಸ್ತುಗಳ ಜೊತೆ ಅವರು ಆಡಿ ಬಿಟ್ಟೋಗಿರ್ತಾರಲ್ಲ, ಅದರಲ್ಲಿ ಇವನು ಆಡ್ತಾನೆ. ನೆಕ್ಸ್ಟು ಅಲ್ಲಿ ನೋಡ್ಕೊಂಡಿರ್ತಾನೆ, ಇಲ್ಲಿ ಅಲ್ಲಿ ಕಲ್ತ್ಕೊಂಡು ಇಲ್ಲಿ ಮಾಡೋದು ಇವನು. ಅವ್ರದ್ದೇನೇ ಬಿದ್ದಿದ್ರು ಕೆಳಗಡೆ ಅದರಲ್ಲಿ ಇವನು ಆಡ್ಕೊಂಡು ಆಡ್ಕೊಂಡು ಮನೆಯೆಲ್ಲ ಮತ್ತೆ ಒಂದು ರೌಂಡ್ ಗಲೀಜು ಮಾಡೋದು. ಮತ್ತು ನಾನು ಸೋನು ಇವತ್ತು ಚಾಕ್ಲೇಟ್ ಕೇಕ್ಗೆ ಆರ್ಡ್ರ್ ಕೊಟ್ಬಿಟ್ಟು ಹೋಗಿದ್ಲು ಮಾಡಮ್ಮ ಅಂತ. ನಾನಿಲ್ಲಿ ಚಾಕ್ಲೇಟ್ ಕೇಕ್ನ ಮಾಡ್ತಾಯಿದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಕಪ್ಪು ಮೀಡಿಯಮ್ ಸೈಜ್ ಕಪ್ಪದು, ಅದರಲ್ಲಿ ಒಂದು ಕಪ್ಪು ಮೈದಾನ ತೊಗೊಂಡೆ. ನೀವು ಬೇಕಾದರೆ ಅದಕ್ಕೆ ಗೋಧಿ ಕೂಡ ಹಾಕ್ಕೊಳ್ಬೋದು. ಮೈದಾಯಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತ ಅಷ್ಟೇ, ಬಟ್ ಮೈದಾ ಒಳ್ಳೆಯದಲ್ಲ. ಮತ್ತು ನಾನು ಕಾಲು ಸ್ಪೂನು ಬೇಕಿಂಗ್ ಸೋಡಾ, ಒಂದು ಸ್ಪೂನು ಬೇಕಿಂಗ್ ಪೌಡರು ಮತ್ತು ಎರಡು ಸ್ಪೂನು ಚಾಕ್ಲೇಟ್ ಪೌಡರನ್ನು ಇದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದಕ್ಕೆ ನಾನು ಮಿಕ್ಸ್ ಮಾಡೋಕ್ಕೂ ಮುಂಚೆ ನಾನು ಇದನ್ನು ಚೆನ್ನಾಗಿ ಸೋಸ್ಕೊಳ್ತೀನಿ. ಸೋಸೋದು ಆಗುತ್ತೆ, ಮಿಕ್ಸಿಂಗು ಆಗುತ್ತೆ, ಎರಡೂ ಆಗುತ್ತೆ. ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು ಇದರಲ್ಲಿ. ಈ ಥರ ನಾನು ಡೈರೆಕ್ಟಾಗಿ ಒಂದು ಬೌಲಿಗೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮತ್ತು ನನಗೇನು ನಾನು ಮಿಕ್ಸಿ ಜಾರಲ್ಲಿ ಹಾಕೋದ್ರಿಂದ ನನಗೆ ಬೌಲೇನು ಗಲೀಜಾಗಲ್ಲ, ಜಸ್ಟ್ ಸೋಸೋದಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ನಾನು ಅಷ್ಟೇ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡ್ಬೇಕು. ಮತ್ತು ಮಕ್ಳಿಗೆ ಸ್ನ್ಯಾಕ್ಸ್ ಕೂಡ ತೊಗೊಂಡು ಹೋಗ್ತಾರೆ. ಇದನ್ನು ನಾನು ಮಾಡಿ ಒಂದು ಸಲ ಇಕ್ಬಿಟ್ರೆ ಎರಡು ಮೂರು ದಿನ ಅವರು ಸ್ನ್ಯಾಕ್ಸಿಗೆ ಇದೇ ಕಂಟಿನ್ಯೂಸ್ಲಿ ತೊಗೊಂಡು ಹೋಗ್ತಾರೆ. ನೆಕ್ಸ್ಟು ನಾನು ಬೌಲಿಗೆ ಒಂದು ಮೀಡಿಯಮ್ ಚಿಕ್ಕದಾಗಿರೋ ಬೌಲಲ್ಲಿ ಒಂದು ಕಪ್ಪು ಶುಗರನ್ನು ತೊಗೊಂಡಿದ್ದೆ. ಸಕ್ಕರೆಯನ್ನು ನಾನು ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಅದನ್ನು ಸಕ್ಕರೆ ಪೌಡರನ್ನು ಮಾಡ್ಕೊಂಡು ಬೇಕಾದ ಹಾಕ್ಬೋದು. ಮತ್ತು ಅದೇ ಬೌಲಿಗೆ ನಾನು ಒಂದು ಕಪ್ಪು ಕುಕ್ಕಿಂಗ್ ಆಯಿಲನ್ನು ತೊಗೊಂಡಿದ್ದೆ, ಅಡುಗೆ ಮಾಡೋ ಎಣ್ಣೆಯನ್ನು. ಅಡುಗೆ ಎಣ್ಣೆಯಲ್ಲಿ ಸ್ಮೆಲ್ ಇರಬಾರ್ದು, ಅಂದರೆ ಒಂದೊಂದು ಆಯಿಲಲ್ಲಿ ಸ್ಮೆಲ್ ಇರುತ್ತೆ. ಆ ಒಂದು ಸ್ಮೆಲ್ ಇದ್ದರೆ ನಮ್ಮ ಕೇಕ್ ಕೆಟ್ಟೋಗ್ಬಿಡುತ್ತೆ. ಮತ್ತು ಇದು ಆಯಿಲ್ ಹಾಕೋದ್ರಿಂದ ಅದು ಅಂಟ್ಕೊಳಲ್ಲ, ನಮ್ಮ ಒಂದು ಕೇಕು ಚೆನ್ನಾಗಿ ಬರುತ್ತೆ. ಮತ್ತು ನಾನು ಒಂದು ಗ್ಲಾಸಲ್ಲಿ ಹಾಲನ್ನು ತೊಗೊಂಡೆ. ಸೊ ಫಸ್ಟು ನಾನು ಮುಕ್ಕಾಲು ಅಂದರೆ ಅರ್ಧ ಲೋಟಕ್ಕೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಹಾಕ್ಬಿಟ್ಟು ನೋಡೋಣ, ಆಮೇಲೆ ಬೇಕಾದರೆ ಮಿಕ್ಸ್ ಮಾಡ್ಬೋದು ಅಂತ. ಮತ್ತು ಎರಡು ಸ್ಪೂನು ವೆನಿಗರನ್ನು ಹಾಕಿದೆ. ವೆನಿಗರನ್ನು ಹಾಕ್ಬಿಟ್ಟು ನಾನು ಗ್ರೈಂಡ್ ಮಾಡಿದೆ. ವೆನಿಗರ್ ಏನಕ್ಕಪ್ಪ ಅಂದರೆ ಮೊಟ್ಟೆ ಸ್ಮೆಲ್ಲು ಬರಲ್ಲ, ಮತ್ತು ಕೇಕು ಫ್ಲಫಿ ಸಾರಿ ಸ್ಪಂಜಿ ಸ್ಪಂಜಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ನನ್ನ ಒಂದು ಬ್ಯಾಟರು ತುಂಬಾ ಸ್ವಲ್ಪ ಗಟ್ಟಿಯಾಗಿತ್ತು. ಮತ್ತು ಇನ್ನೊಂದು ಸ್ವಲ್ಪ ಹಾಲು ಹಾಕಿ ನಾನು ಅದೇ ಮಿಕ್ಸಿಲಿ, ಮತ್ತು ಮಿಕ್ಸಿ ಆನ್ ಮಾಡಲಿಲ್ಲ ನಾನು, ಕೈಯಲ್ಲೇ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಹಾಲು ಕೂಡ ಉಳಿದಿದೆ. ಸ್ವಲ್ಪ ಎಣ್ಣೆಯನ್ನು ಉಳಿಸಿದ್ನಲ್ಲ ನಾನು, ಅದನ್ನು ಒಂದು ಈ ಥರ ಪಾತ್ರೆಗೆ, ನಾವು ಯಾವ ಥರ ಪಾತ್ರೆ ತೊಗೊಳ್ಬೇಕಂದ್ರೆ ನಮ್ಮ ಕುಕ್ಕರಲ್ಲಿ ಈಸಿಯಾಗಿ ಹೋಗ್ಬೇಕದು. ಮತ್ತು ತೆಗಿಬೇಕಾದ್ರೆ ನಮಗೆ ಆ ಕುಕ್ಕರಿನ ಹಬೆ ಕೈಗೆ ಎಲ್ಲ ಅಂಟ್ ಅಂಟ್ಕೊಳ್ಬಾರ್ದು, ಅಂದರೆ ಕುಕ್ಕರ್ ಬಿಸಿ ಇರುತ್ತಲ್ಲ, ಸೊ ಅದು ಬಿಸಿ ಶಾಖ ತಾಗಬಾರ್ದು ಅಂತ. ಇದು ಈ ಥರ ಒಂದು ಪಾತ್ರೆ ತೊಗೊಂಡು ಸ್ವಲ್ಪ ಎಣ್ಣೆ ಮತ್ತು ಮೈದಾ ಹಾಕ್ಕೊಂಡು ಡಸ್ಟಿಂಗ್ ಮಾಡಿಕೊಂಡೆ. ಡಸ್ಟಿಂಗ್ ಮಾಡ್ಕೊಂಡು ಆ ಒಂದು ಬ್ಯಾಟರನ್ನು ಇದರಲ್ಲಿ ಹಾಕಿದೆ. ಹಾಕ್ಬಿಟ್ಟು ಮತ್ತೆ ಗಾರ್ನಿಷ್ ಮಾಡಬೇಕಲ್ವಾ, ಸಿಂಪಲ್ ಕೇಕು ಚೆನ್ನಾಗಿರಲ್ಲ, ನೋಡೋದಕ್ಕೆ ಲುಕ್ಕಾಗೂ ಇರಬೇಕಲ್ಲ ಅಂತ ಆಲ್ಮಂಡನ್ನು ನಾನು ಮಧ್ಯದಲ್ಲಿ ಕಟ್ ಮಾಡಿ ಎರಡೆರಡು ಪೀಸಾಗಿ ಮಾಡಿದ್ದೆ ಬಾದಾಮಿಯನ್ನು. ಮತ್ತು ಕಿಶ್ಮಿಶ್ ಕೂಡ ಹಾಕಿದೆ. ಕಿಶ್ಮಿಶ್ ನನ್ನ ಮಕ್ಕಳಿಗೆ ಬೇರೆ ಸ್ವೀಟ್ಸಲ್ಲಿ ಇಷ್ಟ ಆಗಲ್ಲ, ಬಟ್ ಇದರಲ್ಲಿ ತಿಂತಾರೆ ಅವರು. ನನಗೂ ತುಂಬ ಇಷ್ಟ ಕಿಶ್ಮಿಶು. ನೆಕ್ಸ್ಟ್ ನಾನು ಒಂದು ಕುಕ್ಕರನ್ನು ಹೀಟ್ ಆಗೋದಕ್ಕೆ ಒಂದು ಹದಿನೈದು ನಿಮಿಷ ಮುಂಚೆನೇ ಲೋ ಫ್ಲೇಮಲ್ಲಿ ಇಕ್ಕಿ ಬಿಟ್ಟಿದ್ದೆ. ಸೊ ಇದು ರೆಡಿ ಆಗಿದ ತಕ್ಷಣ ನಾನು ಇದರಲ್ಲಿ ಕುಕ್ಕರ್ನಲ್ಲಿ ಈ ಥರ ಒಂದು ಪಾತ್ರೆನ, ಅದು ನಮ್ಮ ಒಂದು ಏನು ಕೇಕ್ ಬ್ಯಾಟರ್ ರೆಡಿ ಇತ್ತು ಅದನ್ನು ಹಾಕಿ ಒನ್ hour ಬಿಟ್ಟಿದ್ದೆ.
One hour later.
ಒನ್ ಅವರ್ ಅಂದರೆ ಫಾರ್ಟಿ ಫೈವ್ ಮಿನಿಟ್ಸ್ ನಾನು ಬಿಟ್ಟಿದ್ದೆ ಅದರಲ್ಲಿ. ಮತ್ತು ಒನ್ ಅವರಿಗೆ ನಾನು ಓಪನ್ ಮಾಡಿದೆ. ಸೊ ಆಫ್ ಮಾಡಿಬಿಟ್ಟಿದ್ದೆ ಸ್ಟೌವನ್ನು. ಸೊ ಒನ್ ಅವರ್ ಆದಮೇಲೆ ನಾನು ಇದಕ್ಕೆ ಒಂದು ನೈಫನ್ನು ಹಾಕಿ ಚೆಕ್ ಮಾಡಿದೆ, ನೋಡೋಣ ಆಗಿದೆಯಾ ಇಲ್ವಾ ಅಂತ. ಸೊ ನನ್ನ ಒಂದು ಚಾಕು ನೀಟಾಗಿ ವಾಪಸ್ ಬಂತು, ಅದಕ್ಕೇನು ಅಂಟ್ಕೊಂಡಿಲ್ಲ. ಹಾಗಂದರೆ ನನ್ನ ಒಂದು ಕೇಕು ನೀಟಾಗಿ ರೆಡಿ ಆಗಿದೆ ಅಂತ ಅರ್ಥ ಆಯಿತು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಸ್ನ್ಯಾಕ್ಸ್ಗಳಿಗೆಲ್ಲ ಹಾಕಿ ಕಳಿಸೋದು ಸ್ಕೂಲಿಗೆ. ಮತ್ತು ಸ್ಕೂಲಿಂದ ಬಂದಿದ್ದ ತಕ್ಷಣ ಅವರೇನಾದರೂ ಕೇಳಿದರೆ ಮನೇಲಿರೋ ಕೇಕನ್ನೇ ನಾವು ಎತ್ತಿ ಕೊಡ್ಬೋದು ಅವ್ರಿಗೆ. ತುಂಬಾ ಖುಷಿಪಟ್ಟು
One hour later.
ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಮಕ್ಕಳು. ಸೊ ನಮ್ಮ ಸೋನು ಫಸ್ಟು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂದರೆ ನಮಗೆ ಅವಳು ತಿಂದರೆ ನಾವು ತಿನ್ ತಿನ್ಬೋದು, ಆ ಥರ ಒಂದಿರುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಸ್ವಲ್ಪ ಬ್ಯಾಟರನ್ನು ಯೂಸ್ ಮಾಡಿದೆ. ಸೊ ಇಲ್ಲಿ ಎಷ್ಟು ದೊಡ್ಡ ಕೇಕೆ ರೆಡಿ ಆಗಿದೆ ಅಂತ. ನಾವು ಇದನ್ನು ತೊಗೊಳಕ್ಕೆ ಹೋದರೆ ಬೇಕ್ರಿಗಳಲ್ಲಿ ನಾನ್ನೂರಿಂದ ಐನೂರು ರೂಪಾಯಿ ಕೊಡಲೇಬೇಕು. ಸೊ ತುಂಬ ತುಂಬಾ ಚೆನ್ನಾಗಾಗಿದೆ. ನೋಡೋದಕ್ಕೆ ಎಷ್ಟು ಪ್ರಿಟ್ಟಿಯಾಗಿದೆ ಅಂದರೆ ಅಷ್ಟೇ ಚೆನ್ನಾಗಿ ಟೇಸ್ಟು ಕೂಡ ಬಂದಿತ್ತು. ಇದು ತುಂಬ ಈಸಿಯಾಗಿ ಮನೇಲಿ ನಾವು ಕೂಡ ಕೇಕನ್ನು ರೆಡಿ ಮಾಡ್ಬೋದು. ಮತ್ತು ನಮ್ಮ ಸೋನು ಟೇಸ್ಟ್ ಮಾಡ್ತಾ ಇದ್ದಾಳೆ. ಮತ್ತು ಹೇಗೆ ಅನ್ನಿಸ್ತು ನನ್ನ video, cake video, so comment ಮಾಡಿ. ಸೊ ನಾನು ಇದನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಕಟ್ ಮಾಡಿ ಅವ್ರಿಗೆ ಬಾಕ್ಸ್ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಸೊ ಅವರು ಯಾವಾಗ ಬೇಕು ಆವಾಗ ಆ ಬಾಕ್ಸಿಂದ ಎತ್ಕೊಂಡು ಅವ್ರು ತಿಂತಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ಟಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ತೆಗ್ದು ನಾವು ಜಾಸ್ತಿ ಆ ಥರ ಪಟ್ಟರೆ ನಮ್ಮ ಕೇಕ್ ಕೆಟ್ಟೋಗುತ್ತೆ. ನೋಡಿ ಎಷ್ಟು ಸ್ಪಂಜಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಬೇಕ್ರಿಯಲ್ಲಿ ಸಿಗೋದಕ್ಕಿಂತ ಏನೂ ಕಮ್ಮಿ ಏನಿಲ್ಲ. Thank you so much friends ನನ್ನ ವಿಡಿಯೋನ ನೋಡಿದ್ದಕ್ಕೆ.